ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನನ್ನ ವೆಯ್ಟ್ ಲಾಸ್ journey ಜೊತೆಗೆ ನನ್ನ ಫುಲ್ ಡೇ ಡಯಟ್ ವ್ಲಾಗ್, ಹಾಗೆ ನಾನಿವತ್ತು ಸ್ಟಿಚ್ ಮಾಡಿರೋವಂಥ ಒಂದು ಟೂ ಸ್ಪೆಷಲ್ ಡ್ರೆಸ್ಸಸ್ನ ತೋರಿಸೋಣ ಅಂದ್ಕೊಂಡಿದ್ದೀನಿ. ಇಲ್ಲಿ ಮೋಹಿತ್ ಯಾಕೆ ಸ್ಕೂಲ್ಗೆ ಹೋಗಿಲ್ಲ ಅಂತಂದರೆ, ಬೆಳಗ್ಗೆ ಪಾಪ ರೆಡಿಯಾಗಿ ಸ್ಕೂಲ್ಗೆ ಹೋಗಿದ್ದ, ಸ್ಕೂಲಲ್ಲಿ ಕಣ್ಸುತ್ತ ಬಂದು ಬಿದ್ದೋಗ್ಬಿಟ್ಟಿದ್ದ ಅಂತ ಫೋನ್ ಮಾಡಿದರು. ಸೊ ನೆನ್ನೆನೂ ಹಾಲಿಡೇ, ನಮ್ಮ ಮನೆಯವ್ರ ಪಾಪ ಮತ್ತೆ ಹೋಗಿ ಮಗನ ಕರ್ಕೊಬಂದು ಇನ್ನೇನು ಹೊರಟಿದ್ರು ಅವರು ಕೂಡ. ಈ ಥರ ಆಗೋಯ್ತಲ್ಲ ಮಗ, ಯಾಕೋ ಕಣ್ಸುತ್ತೆ ತಲೆ ಸುತ್ತ ಬಿದ್ದುಬಿಟ್ನಲ್ಲ ಅಂತಂದ್ಬಿಟ್ಟು ಕರ್ಕೊಬರ್ಬೇಕಾದ್ರೆ ನೋಡಿ ಐಸ್ ಕ್ರೀಮ್ಸು, ಎಳನೀರು, ಅದು ಇದು. ಈಗ ಮನೆಗೆ ಬಂದಮೇಲೆ ಸ್ವಲ್ಪ ಹಾಸ್ಪಿಟ್ಲ್ಗೆಲ್ಲ ಕರ್ಕೊಂಡು ಹೋಗಿ ಬಂದಮೇಲೆ ಚೆನ್ನಾಗೇ ಇದ್ದಾನೆ. ಕೆಲವೊಂದು ಸಲ ಹಂಗೆ ಆಗ್ಬಿಡುತ್ತೆ ಅವ್ರಿಗೆ. ನಿನ್ನೆ ಪೇರೆಂಟ್ಸ್ ಮೀಟಿಂಗ್ ಇದು ಬೇರೆ ಇತ್ತಲ್ವ, ಸ್ವಲ್ಪ ಕಡಿಮೆ ಬಂದಿತ್ತು ಮಾರ್ಕ್ಸು. ನಾನೇನು ಜಾಸ್ತಿ ಇದು ಮಾಡಿಲ್ಲ, ಬುದ್ಧಿವಾದ ಹೇಳಿದ್ದಷ್ಟೇ, ಇಷ್ಟೊಂದು ಕಷ್ಟಪಡ್ತೀವಿ ಈ ಥರ ಎಲ್ಲ ಅಂತ ಅಂದ್ಬಿಟ್ಟು. ಅದು ಅವನು ಎಲ್ಲೋ ತುಂಬ ಎಮೋಷ್ನಲ್ ಆಗಿ ಮನ್ಸಿಗೇನಾದರೂ ತೊಗೊಂಡೇನೋ ಅಂತ ನಮ್ಮ ಮನೆಯವ್ರು ಬೈತಾಯಿದ್ರು. ಸೊ ಈಗಿನ ಕಾಲದ ಮಕ್ಕಳಿಗೆ ಹೆಂಗೆ ಹೇಳಿದ್ರು ತಪ್ಪಾಗ್ಬಿಡುತ್ತೆ. ನಾನು ನಿಜವಾಗ್ಲೂ ಬೈದೇ ಇಲ್ಲ, ನೋಡಪ್ಪ ನೀನು ಈ ಥರ ತೆಗ್ದಿದ್ಯಾ, ಇಷ್ಟೊಂದು ಕಷ್ಟಪಡುತ್ತೆ ಪಪ್ಪ, ನನ್ನ ಪರಿಸ್ಥಿತಿ ನೋಡು, ಅಪ್ಪನ ಪರಿಸ್ಥಿತಿ ನೋಡು, ನಾವು ಹಿಂಗೆಲ್ಲ ಇದು ಮಾಡ್ತೀವಿ ಅಂತ ಹೇಳೋಷ್ಟ್ರೊಳಗೆ ಅವ್ನು ಫುಲ್ಲು ಇದಾದ್ನೋ ಏನೋ ಗೊತ್ತಿಲ್ಲ, ಅದನ್ನೇ ಮೈಂಡಲ್ಲಿ ಇಟ್ಕೊಂಡಿದ್ನೋ ಏನೋ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಕೂಡ ಮಾಡೋಗಿದ್ದ. ಸೊ ಆ ಥರ ಆಯಿತು. ಮಗ ಬಂದಮೇಲೆ ಆಮೇಲೆ ಸ್ವಲ್ಪ ಹಾಸ್ಪಿಟ್ಲ್ಗೆಲ್ಲ ಕರ್ಕೊಂಡು ಹೋಗಿ ಬಂದಮೇಲೆ ಆರಾಮಾಗಿ ಚೆನ್ನಾಗೇ ಇದ್ದ. ಸೊ ಇಲ್ಲಿ ಐಸ್ ಕ್ರೀಮ್ ತಿಂತಾ ಇದ್ದಾನೆ. ನನಗೆ ಯಾರಿಗೆ ತಾನೇ ಐಸ್ ಕ್ರೀಮ್ ಅಂದರೆ ಇಷ್ಟ ಇರಲ್ಲ, ಬಟ್ ನನ್ನ ಡಯೆಟ್ಗೋಸ್ಕರ ನಾನು ಪ್ರಾಮಿಸ್ ಐಸ್ ಕ್ರೀಮ್ ಕೂಡ ಬಾಯಿಗಿಡ್ತಾ ಇಲ್ಲ. ನೋಡಿ, ಮಾಮೂಲಿ ಕಷಾಯ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಯಾಕೋ ಈ ವಾರ ಫುಲ್ಲು ವೆಯ್ಟ್ ಲಾಸೇ ಆಗ್ತಾಯಿಲ್ಲ ಸ್ನೇಹಿತರೆ, ನನಗೆ ಯಾಕೋ ಸಖತ್ ಬೇಜಾರಾಗ್ಬಿಟ್ಟಿದೆ. ಎಲ್ಲರೂ ಹೇಳ್ತಾ ಇರ್ತೀರಲ್ವ, ಅಕ್ಕ ಒಂದೊಂದು ಈ ಥರ ಆಗ್ಬಿಟ್ಟಿದೆ, ಈ ಥರ ಆಗ್ಬಿಟ್ಟಿದೆ ಅಂತ. ನನಗೂ ಕೂಡ ಆ ಥರ ಆಗುತ್ತೆ ಸ್ನೇಹಿತರೆ. ನೀವು ಸ್ಟಾರ್ಟಿಂಗ್ ಡೇಸಲ್ಲಿದ್ದರೆ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ವೆಯ್ಟ್ ಲಾಸ್ ಜರ್ನಿಯಲ್ಲಿ ಸ್ಟಾರ್ಟಿಂಗ್ ಟೂ ತ್ರೀ ಮಂತ್ಸ್ ಅಂದರೆ ಆರಾಮಾಗಿ ವೆಯ್ಟ್ ಲಾಸ್ ಆಗಿಬಿಡುತ್ತೆ. ತಿಂಗ್ಳಿಗೊಂದು ಮೂರು ಕೆ ಜಿ, ನಾಲ್ಕು ಕೆ ಜಿ, ಐದು ಕೆ ಜಿವರೆಗೂ ಆಗಬಹುದು. ಈಗ ನಾನಿರೋ ಪರಿಸ್ಥಿತಿಗೆ ನೀವು ನೋಡ್ತಾ ಇರ್ಬೋದು, seventeen K G seventy two ಅಲ್ಲೇ ಇದ್ದೀನಿ ಸ್ನೇಹಿತರೆ. ಒಂದೊಂದು ಸಲ ಸೆವೆಂಟೀನ್ ಟು ಫಿಫ್ಟಿ ಆಗಿಬಿಡುತ್ತೆ, ಸೆವೆನ್ ಅದೇ ಎರಡು ಸ ಎಪ್ಪತ್ತೆರಡು ಕಾಲು ಆಗಿಬಿಡುತ್ತೆ, ಎಪ್ಪತ್ತೆರಡು ಮುನ್ನೂರು ಗ್ರಾಮ್ ಆಗ್ತಾಯಿರುತ್ತೆ. ಮತ್ತು ಆ ಇನ್ನೂರು ಮುನ್ನೂರು ಗ್ರಾಮ್ ಕಡಿಮೆ ಆಗೋದ್ರಲ್ಲೇ ಇದೆ. ಮತ್ತು ಮ ಎಪ್ಪತ್ತೆರಡು ಆಗಿದ್ನಾ, ಮತ್ತೆ ಎಪ್ಪತ್ತೆರಡು ಇನ್ನೂರಾಗಿದ್ದೆ, ಮತ್ತೆ ಎಪ್ಪತ್ತೆರಡು ನೂರಾಗಿದ್ದೆ. ಸೊ ಇದೇ ಥರ ಇದೆ. ಮೇ ಬಿ ಎಪ್ಪತ್ತೆರಡು ದಾಟೋದಕ್ಕೆ ಇನ್ನೆಷ್ಟು ಟೈಮ್ ಬೇಕೋ ಗೊತ್ತಿಲ್ಲ. ಆದರೂ ಈ ವೀಕು ನಂದು ಎಷ್ಟೇ ರಿಸಲ್ಟ್ ಬಂದರೂ ನೋ ಪ್ರಾಬ್ಲಮ್ ಸ್ನೇಹಿತರೆ. ಮತ್ತು ಮಂಡೇಯಿಂದ ಅಂದರೆ ಭಾನುವಾರದಿಂದ ಮತ್ತೆ ಡೇ ಒನ್ ಡಯಟ್ ಅಂತೂ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಖಂಡಿತವಾಗ್ಲೂ ನನಗೊಂದಷ್ಟು ಟಾರ್ಗೆಟ್ ಇದೆ. ಯುಗಾದಿ ಹಬ್ಬದಷ್ಟರೊಳಗಡೆ ನನ್ನ ಟಾರ್ಗೆಟ್ ಬಂದು ಸಿಕ್ಸ್ಟಿ ಸೆವೆನ್ಗೆ ಬರಬೇಕು, ಒಂದು ಫೋರ್ ಕೆ ಜಿ ಏನೋ ಕಡಿಮೆ ಆಗಬೇಕು ಅನಿಸುತ್ತೆ. ಹಾಂ, ಅದೊಂದು ತ್ರೀ, ಇದೊಂದು one two four four and half K five K ಜಿನೇ ಇಟ್ಕೊಳ್ಳೋಣ. ಒಂದೂವರೆ ತಿಂಗಳು, ಒಂದು ತಿಂಗಳ ಮೇಲೆ ಹತ್ತು ದಿವಸ ಇರ್ಬೋದು ಟೋಟಲ್ ಟೈಮು.
ನೋಡೋಣ ಸ್ನೇಹಿತರೆ, ಎಷ್ಟು ಆಗುತ್ತೆ. ಸಿಕ್ಸ್ಟಿ ಸೆವೆನ್ ಇಲ್ಲ ಅಂದರೂ ಸಿಕ್ಸ್ಟಿ ಏಯ್ಟ್ಗಾದರೂ ಬರಲೇಬೇಕು ಅಂದ್ಕೊಂಡಿದ್ದೀನಿ. ಬಟ್ ಈ ವೀಕು ಯಾಕೋ ನನಗೆ ಸ್ವಲ್ಪ ಕೆಲಸದ ಪ್ರೆಷರಿಂದನೇನೋ ಗೊತ್ತಿರಲ್ಲ, ನಾನು ನಾರ್ಮಲಾಗಿ ಒನ್ ಅವರ್ ವಾಕಿಂಗ್ ಮಾಡ್ತಾಯಿದ್ದೀನಿ, ನಾರ್ಮಲಾಗಿ ಡಯಟು ಚೆನ್ನಾಗಿ ಮಾಡ್ತಾಯಿದ್ದೀನಿ, ನೀರು ಚೆನ್ನಾಗಿ ಕುಡಿತಾಯಿದ್ದೀನಿ. ಕೆಲಸದ ಪ್ರೆಷರ್ ಜಾಸ್ತಿ ಇದೆ ನನಗೆ. ಸ್ಟಿಚಿಂಗು ಸ್ಟಿಚಿಂಗು ಅಂತ ಕೂತ್ಕೊಂಡೇ ಸ್ಟಿಚಿಂಗ್ ಮಾಡ್ತಾ ಇರ್ತೀನಲ್ವ, ಸೊ ಹಾಗಾಗಿ ಸ್ವಲ್ಪ ಟೆನ್ಷನಲ್ಲಿರೋದ್ರಿಂದನೇನೋ ವೆಯ್ಟ್ ಲಾಸ್ ಅನ್ನೋದು ಆಗ್ತಾಯಿಲ್ಲ. It's okay, ಈ ವಾರ ಆಗಿಲ್ಲ ಅಂದರೆ ನೆಕ್ಸ್ಟ್ ವಾರ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ಯಾವಾಗಲೂ ಗಮನ ಇಟ್ಕೋಬೇಕಾಗಿರೋದು ಡೈಲಿ ರಿಸಲ್ಟ್ ಸಿಗಬೇಕು ಅಂತ ಇಲ್ಲ, ತಿಂಗಳು ತಿಂಗಳು ರಿಸಲ್ಟ್ ಸಿಗಬೇಕು ಅಂತ ಇಲ್ಲ, ವಾರ ವಾರನೂ ರಿಸಲ್ಟ್ ಸಿಗಬೇಕು ಅಂತ ಇಲ್ಲ. ಆಲ್ರೆಡಿ ನಮ್ಮ ಬಾಡಿಯಲ್ಲಿ ಎಷ್ಟು ಕೆ ಜಿ ತೂಕ ಕಡಿಮೆ ಆಗಿಬಿಟ್ಟಿರುತ್ತಲ್ವ, ಸೊ ಹಾಗಾಗಿ ಯಾರೂ ಟೆನ್ಷನ್ ತೊಗೊಳ್ಳೋ ಅವಶ್ಯಕತೆ ಇರಲ್ಲ. ಓಕೆನಾ, ನಾರ್ಮಲಾಗಿ ಮಾಡ್ತಾ ಹೋಗೋಣ. ಇನ್ನು ಫಸ್ಟ್ ಡ್ರೆಸ್ ಬಂದುಬಿಟ್ಟು ಇವತ್ತು ಹನ್ನೊಂದು ಗಂಟೆಗೆ ಸ್ಕೂಲಲ್ಲೇನೋ, ಸ್ಕೂಲ್ ಅಂತೀನಿ ಸಾರಿ, ಕಾಲೇಜಲ್ಲೇನೋ ಒಂದು ಫಂಕ್ಷನ್ ಇತ್ತು, ಅದಕ್ಕೆ ಈ ಥರ ಪಾರ್ಟಿ ವೇರ್ ಬೇಕು ಅಂತ ಹೇಳಿದರು. ಸೊ ತುಂಬ ಚೆನ್ನಾಗಿ ಬಂದಿತ್ತು, ಕಸ್ಟಮರ್ ಅಂತೂ ಫುಲ್ ಆ್ಯಂಡ್ ಫುಲ್ ಹ್ಯಾಪಿ ಸ್ನೇಹಿತರೆ. ಹಂಗೆ ಈ ಡ್ರೆಸ್ಗೆ ನೀವು ಎಷ್ಟು ತೊಗೊತೀರಾ ಸ್ಟಿಚ್ ಮಾಡೋದಕ್ಕೆ ಅಂತ ಕೇಳ್ತೀರಲ್ವ, ಸೊ ನಾನು ಈ ಡ್ರೆಸ್ಸಿಗೆ ಫೈವ್ ಹಂಡ್ರೆಡ್ ತೊಗೊತೀನಿ ಸ್ನೇಹಿತರೆ. Five hundred five fifty last, ಅದ್ರ ಮೇಲೆ ಜಾಸ್ತಿ ತೊಗೊಳಕ್ಕೆ ಹೋಗಲ್ಲ. ನಾನೇನು ಒಂದು ಟೂ ಅವರ್ಸ್ ಒಳಗಡೆ ಆರಾಮಾಗಿ ಕಂಪ್ಲೀಟ್ ಮಾಡ್ತೀನಿ. ಲೈನಿಂಗ್ ಒಂದು ತ್ರೀ ಮೀಟರ್ಸು ಫೋರ್ ಮೀಟರ್ಸ್ ಹಾಕ್ತೀನಿ. ಅಂಬ್ರೆಲ ಅಂದರೆ ನಾನು ಇಷ್ಟು ಇದು ಜಿಗ್ಜಾಕ್ ಏನಿದೆ ಅದು ಬೇರೆ ಕಡೆ ಮಾಡಿಸಿದ್ರೆ ಅವ್ರಿಗೆ ಹೇಳ್ಬಿಡ್ತೀನಿ, ನೋಡಿಪ್ಪ ನಂದು ಚಾರ್ಜ್ ಇಷ್ಟು, ಅವ್ರು ಜಿಗ್ಜಾಕ್ ಮಾಡೋದಕ್ಕೆ ಎಷ್ಟು ತೊಗೊತಾರೆ ಅಷ್ಟನ್ನು ನೀವು ಪೇ ಮಾಡಬೇಕು ಅಂತ. ಸೊ ಟೋಟಲ್ ಇವತ್ತು ಬಂದುಬಿಟ್ಟು ಈ ಡ್ರೆಸ್ಗೆ ನಾನು ಸಿಕ್ಸ್ ಹಂಡ್ರೆಡ್ ತೊಗೊಂಡೆ ಜಿಗ್ಜಾಗ್ದು ಸೇರಿಸಿ. ತುಂಬ ಚೆನ್ನಾಗಿದೆ, ಅವ್ರು ಹಾಕ್ಕೊಂಡಿದ್ರೆ ಅಂತೂ ಸೂಪರ್ ಸೂಪರು. ಇವತ್ತು ನಾನು ಏನೆಲ್ಲ ಸ್ಟಿಚ್ ಮಾಡಿದ್ದೆ ಫುಲ್ ಆ್ಯಂಡ್ ಫುಲ್ ಎಲ್ಲರೂ ಖುಷಿ. ಯಾಕಂತಂದರೆ ಅವ್ರು ಹಾಕ್ಕೊಂಡಿದ್ದ ತಕ್ಷಣ ಔಟ್ಫಿಟ್ ನೋಡಿದ ತಕ್ಷಣವೇ ಸಖತ್ತಾಗಿದೆ ಅಕ್ಕ, ಸಖತ್ತಾಗಿ ಹೊಲ್ದಿದ್ದೀರಾ, ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾರೆ. ಸೊ ಸುಮಾರಷ್ಟು ಜನ ಎಷ್ಟೋ ದೂರದಿಂದ ಹುಡುಕೋ ಬರ್ತಾರೆ, ಇಲ್ಲ ನೀವೇ ನನಗೆ ಈ ಡ್ರೆಸ್ನ ಸ್ಟಿಚ್ ಮಾಡಿಕೊಡ್ಬೇಕು ಅಂತ ಅಂದ್ಬಿಟ್ಟು. ಸೊ ನನಗೆ ತುಂಬ ಖುಷಿ ಆಗುತ್ತೆ. ಅದು ನನಗೆ ನನ್ನ ಕೆಲಸದ ಮೇಲೆ ಇರೋವಂಥ ಒಂದು ಇಂಟ್ರೆಸ್ಟ್ ಆಗಿರ್ಬೋದು, ಒಂದು ಇದು ಏನು ಹೇಳ್ತೀವಿ ಫ್ಯಾಷನ್, ತುಂಬ ಡಿಫ್ರೆಂಟಾಗಿ ಹೊಲಿಬೇಕು. ಸಿಕ್ಕಾಪಟ್ಟೆ ಹೊಲಿತಿದ್ದೆ ಸ್ನೇಹಿತರೆ, ಡಿಸೈನ್ ಡಿಸೈನಾಗಿ. ನನ್ನ ಮಗಳಿಗಂತೂ ನಾನು ಹೊಲಿದಿರೋ ಡ್ರೆಸ್ಸೇ ಇಲ್ಲ. ಈ ಎತ್ಲಾಗ ತಿರುಗಿ ಈ ತ ಈ ನಡುವೆ ಇತ್ತೀಚೆಗೊಂದು one years six months one ಇಯರಿಂದ customer ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ ಏನಾಗ್ಬಿಟ್ಟಿದೆ, ಪಾಪ ನನ್ನ ಬೇಬಿಗೆ ಹೊಲಿಯೋಕ್ಕಾಗ್ತಾಯಿಲ್ಲ. ನಾನು ಆವಾಗ ಆವಾಗ ಅಪರೂಪಕ್ಕೆ ಹೊಲ್ಕೊತಾ ಇರ್ತೀನಿ. ಅವಳಿಗೆ ಬೆಳೆಯೋ ಮಗಳಲ್ವಾ, ಅವಳಿಗೆ ಚುಚ್ಚಬಾರ್ದು ಆ ಥರ ಈ ಥರ ಅಂತ ಇರ್ತಾಳೆ. ಅದ್ರ ಬದಲು ಈ ನಾರ್ಮಲ್ ಡ್ರೆಸ್ಸಸ್ಸೇ ತಂದುಬಿಡೋಣ ಅಂತ ಅದು ಇದು ತಂದು ಹಾಕ್ಬಿಡ್ತೀನಿ ಅಷ್ಟೇ. ಇನ್ನು ಇವತ್ತು ಬ್ರೇಕ್ಫಾಸ್ಟಿಗೆ ಬಂದುಬಿಟ್ಟು, ಅಂದರೆ ಮಧ್ಯಾಹ್ನದ ಊಟಕ್ಕೆ ಬ್ರಂಚಿಗೆ ಬಂದುಬಿಟ್ಟು ನಾನು ಗೋಧಿ ದೋಸೆ ಮಾಡ್ಕೊಳ್ಳೋಣ, ಬೆಂಡೆಕಾಯಿ ಸಾಂಬಾರು. ಆವಾಗಲೇ ನಾನು ಮಸಾಲ ಏನು ತೋರಿಸ್ದೆ ಮಿಕ್ಸಿ ಜಾರಲ್ಲಿ, ಅದು ಬಂದುಬಿಟ್ಟು ಬೆಂಡೆಕಾಯಿ ಸಾಂಬಾರಿಗೆ. ಸೊ ಬೆಂಡೆಕಾಯಿ ಸಾಂಬಾರು ಮಾಡಿಕೊಂಡು ಅವ್ರಿಗೆಲ್ರಿಗೂ ರೈಸ್ ಮಾಡಿದ್ದೆ, ನಾನು ಚಪಾತಿ ಮಾಡ್ಕೊಳ್ಳೋಣ ಅಂತ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದಕ್ಕೂ ಕೂಡ ನಾನು ಕರಿಬೇವಿನ ಪುಡಿ ಹಾಕಿದ್ದೀನಿ. ಮಾಡ್ತಾ ಇರಬೇಕು ಸ್ನೇಹಿತರೆ, ಒಂದು ಆರು ತಿಂಗಳು ವರ್ಷದವರೆಗೂ ಈ ಕರಿಬೇವಿನ ಪುಡಿ ಯೂಸ್ ಮಾಡೋದ್ರಿಂದ ನಿಮಗೆ ಅದು ಯಾವಾಗ ಮೈಯಿಗೆ ಹೊಗ್ಗುತ್ತೋ ಗೊತ್ತಾಗಲ್ಲ. ಏನೊಂದು ಅಷ್ಟೇ ಸ್ನೇಹಿತರೆ, ನಾವು ತಿನ್ನೋ ಫುಡ್ ಆಗಿರ್ಬೋದು, ನಾವು ಕುಡಿಯುವಂಥ ಜ್ಯೂಸಸ್ ಆಗಿರ್ಬೋದು, ನಾವು ಕುಡಿಯುವಂತಹ ಕಷಾಯಗಳಾಗ್ಬೋದು, ಒಂದು ದಿನಕ್ಕೆ ಎರಡು ದಿನಕ್ಕೆ ರಿಸಲ್ಟ್ ಕೊಟ್ಬಿಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಎಲ್ಲನೂ ಒಂದಷ್ಟು ದಿನ ಟೈಮ್ ತೊಗೊಳುತ್ತೆ, ಓಕೆನಾ? ಸೊ ಇದನ್ನು ರೊಟ್ಟಿ ದೋಸೆ ಥರ ಹಂಗೆ ರೊಟ್ಟಿ ಥರ ನಾನೇನಿಲ್ಲ, ತವದ ಮೇಲೆ ಹಾಕ್ಬಿಟ್ಟು ಒಳ್ಳೆ ಸಾರಿಸ್ಬಿಡ್ತೀನಿ. ಅಗಲವಾಗಿ ಹಂಗೆ ಕೈಯಲ್ಲಿ ಸಾರಿಸ್ಬಿಡ್ತೀನಿ, ಅದೇ ರೊಟ್ಟಿ ಥರ ಆಗೋಗುತ್ತೆ. ನಾನು ಅಷ್ಟೇ ಸಿಂಪಲ್ಲಾಗಿ ನೋಡಿರಿ, ಈ ಥರ ಹಾಕ್ಬಿಟ್ಟು ಸುಮ್ಮನೆ ಹಂಗೆ ಸಾರಿಸ್ಬಿಡ್ತೀನಿ ರೌಂಡಾಗಿ. ಅದು ರೊಟ್ಟಿ ಅನ್ಕೋಬೋದು, ಅತ್ಲಾಗ ದೋಸೆ ಅನ್ಕೋಬೋದು, ಹೆಂಗಾದರೂ ಅನ್ಕೋಬೋದು. ಇನ್ನು ಇವತ್ತು ಸ್ವಲ್ಪ ಸ್ಟಿಚಿಂಗ್ ಜಾಸ್ತಿ ಇತ್ತು ಸ್ನೇಹಿತರೆ, ದಯವಿಟ್ಟು ಬೈಕೋಬೇಡಿ, ಕಮೆಂಟ್ಸ್ಗೆಲ್ಲ ರಿಪ್ಲೈ ಮಾಡೋಕ್ಕಾಗಿಲ್ಲ ಅಂತ ಅಂದ್ಬಿಟ್ಟು. ಈ ಭಾನುವಾರದವರೆಗೂ ನನಗೆ ಫುಲ್ ಆ್ಯಂಡ್ ಫುಲ್ ಟೆನ್ಷನ್ ಆಗ್ತಿದೆ, ಯಾರಿಗೆ ಕೊಡೋದು ಯಾರಿಗೆ ಬಿಡೋದು, ಪಾಪ ಎಲ್ಲನೂ ಆ ಶಿವರಾತ್ರಿ ಹಬ್ಬದಷ್ಟರೊಳಗಡೆ ಒಂದಷ್ಟು ಜನ ಕೊಡೋಕೆ ಹೇಳಿದ್ದಾರೆ. ಸೊ ಟೋಟಲ್ ಮಂಗಳವಾರದವರೆಗೂ ನಂಗೆ ಟೈಮ್ ಇದೆ, ಅಲ್ಲಿವರೆಗೂ ಯಾರಿಗೆ ಎಷ್ಟು ಏನೇನು ಬೇಕು ಎತ್ತೆತ್ತು ಬೇಕು ಎಲ್ಲ ನೋಡಿ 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 ಸ್ಟಿಚ್ ಮಾಡಿ ಕೊಟ್ಬಿಡಬೇಕು. ಸೊ ಹಾಗಾಗಿ ಸ್ವಲ್ಪ ಬ್ಯುಸಿ ಇರ್ತೀನಿ. ಕಮೆಂಟಿಗೆ ರಿಪ್ಲೈ ಯಾವಾಗಾಗುತ್ತೋ ಅವಾಗಂತೂ ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತೀನಿ, ಓಕೆನಾ? ದಯವಿಟ್ಟು ಬೈಕೋಬೇಡಿ. ನಾನು ಫುಲ್ ಡೇ ಡಯಟ್ ರೋಟೀನ್ ಇದೇ ಥರ ತೋರಿಸ್ತಾ ಇರ್ತೀನಿ. ಡೇ ಒನ್ ಇದು ಬಂದುಬಿಟ್ಟು ನಿಮಗೆ ಮಂಡೇ ಬರುತ್ತೆ, ವೆಯ್ಟು ಕೂಡ ರಿವ್ಯೂ ಮಾಡ್ತೀನಿ. ಆವಾಗಲೇ ಹೇಳ್ದಂಗೆ ಎಷ್ಟಾದರೂ ಇರ್ಬೋದು, ನೋ ಪ್ರಾಬ್ಲಮ್. ನಾನು ಈವನ್ ಸಿಕ್ಸ್ಟಿ ಏಯ್ಟ್ ಕೂಡ ಹಾಕ್ತೀನೋ ಇಲ್ವೋ ಮಾರ್ಚ್ಗೆ, ನನ್ನ ಪ್ರಕಾರ ನಾನು ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ಒಂದು ತಿಂಗಳಿಗೆ ಇಲ್ಲಿ ಎರಡು ಕೆ ಜಿ ಕಡಿಮೆ ಆಗೋದು, ಮೂರು ಕೆ ಜಿ ಕಡಿಮೆ ಆಗೋದೇ ಜಾಸ್ತಿ ಆಗಿಬಿಟ್ಟಿದೆ. ಯಾಕೆ ನಾನು ಆವಾಗಲೇ ಹೇಳ್ದಂಗೆ ನಾನು ತುಂಬ ವೆಯ್ಟ್ ಆಗಿ ಲಾಸ್ ಆಗಿರೋದ್ರಿಂದ ನನ್ನ ಹೈಟ್ಗೆ ನಾನು ತುಂಬಾ ಆಗಿದ್ದೀನಿ. ಸೆವೆಂಟೀನ್ ಕೆ ಜಸ್ ಅಂದರೆ ಜಾಸ್ತಿ ಏನಿಲ್ಲ ಅನ್ಕೋಬೋದು, ಆದರೂ ಅದು ನನ್ನವರೆಗೂ ನೋಡ್ತಾ ಇದ್ದರೆ ಜಾಸ್ತಿನೇ. ಇಂಚ್ ಲಾಸ್ ಅಂತೂ ತುಂಬ ಆಗಿಬಿಟ್ಟಿದೆ ಅಲ್ವಾ. ಸೊ ಹಂಗಾಗಿ ಏನಾಗುತ್ತೆ, ನನಗೆ ವೆಯ್ಟ್ ಅನ್ನೋದು ಸ್ವಲ್ಪ ಕಡಿಮೆನೇ ಆಗ್ಬೋದು ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ನಾನು ಎಷ್ಟು ಸ್ಟ್ರಿಕ್ಟಾಗಿ ಮಾಡ್ತಾಯಿದ್ದೀನಿ ಗೊತ್ತಾ. ಹಂಗಾಗಿ ನಿನ್ನೆ ಇವತ್ತು ಫುಲ್ ಚೀಟ್ ಮೀಲ್ಸ್ ಮಾಡಿಬಿಟ್ಟಿದ್ದೀನಿ. ಏನು ಮಾಡಿದ್ರೂ ತೂಕ ಕಡಿಮೆ ಆಗ್ತಾಯಿಲ್ಲ, ಹೋಗತ್ಲಾಗೆ ಅಂತಂದ್ಬಿಟ್ಟು ನಿನ್ನೆ ಪಿಜ್ಜಾ ಎಲ್ಲ ತಿಂದ್ಬಿಟ್ಟಿದ್ದೆ. ಇನ್ನು ಇವತ್ತು ಬಂದುಬಿಟ್ಟು ಒಂದು ಸ್ವಲ್ಪ ಗೋಬಿ ಅಂತೆ, ಚೇಪೆಕಾಯಿ ಒಂದು ತಿನ್ನೋ ಹತ್ರ ಎರಡು ತಿಂದ್ಬಿಡೋದು. ಫುಡ್ಡು ಅಷ್ಟೇ, ನನಗೆ ಈ ಕ್ರೇವಿಂಗ್ಸ್ ಹಂಗೆ ಸ್ನೇಹಿತರೆ, ಒನ್ಸ್ ತಿಂದರೆ ಏನಾಗ್ಬಿಡುತ್ತೆ, ಮತ್ತೆ ಮತ್ತೆ ಏನಾದರೂ ತಿಂತಾ ಇರೋಣ ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರನೇ ಆದಷ್ಟು ನೆಕ್ಸ್ಟ್ ಮಂಡೇಯಿಂದ ಸ್ವಲ್ಪ ಸ್ಟ್ರಿಕ್ಟಾಗಿ ಮಾಡ್ಕೊಂಡು ಹೋಗೋಣ. ಇನ್ನು ಇವತ್ತು ಒಂದು ಲೆಹೆಂಗಾ ಹೊಲ್ದಿದ್ದೆ, ಒಂದು ಸ್ಯಾರಿ ಕೊಟ್ಟಿದ್ದರು. ಇದು ಅವರ ಮದುವೆದಂತೆ, ಅವ್ರ ಮದುವೆ ಸ್ಯಾರಿ ಫಿಫ್ಟೀನ್ ಕೆ ಅಂದರೆ ಹದಿನೈದು ಸಾವಿರ ಕೊಟ್ಟು ತೊಗೊಂಡಿದ್ರಂತೆ ಈ ಸ್ಯಾರಿ ಆವಾಗ, ಒಂದು ten fifteen years back. So ಅದನ್ನು ಅವ್ರ ಮಗಳಿಗೆ ಲೆಹೆಂಗಾ ಥರ ಹೊಲ್ಕೊಡಿ ಅಂತ ಹೇಳಿದರು, ಮೆಮೊರಿಯಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಲೆಹೆಂಗಾ ಹೊಲ್ದಿದ್ದೀನಿ, ಸೂಪರಾಗಿತ್ತು. ಆ ಹುಡುಗಿ ಕೂಡ ಸೂಪರ್ ಹ್ಯಾಪಿ. ಆಮೇಲೆ ನಿನ್ನೆ ಒಂದು ಬ್ಲೌಸ್ ಹೊಲ್ದಿದ್ದೆ, ಅವರು ಕೂಡ ಬಂದಿದ್ದರು, ಅವರು ಸೂಪರ್ ಹ್ಯಾಪಿ. ಇವತ್ತೆಲ್ಲ ಒಂಥರ ಫುಲ್ ಕಸ್ಟಮರ್ಸ್ ಎಲ್ಲ ಫುಲ್ ಖುಷಿಯಾಗಿ ಹಾಕ್ಕೊಂಡು ನೋಡಿಬಿಟ್ಟು ಸೂಪರಾಗಿ ಬಂದಿದೆ. ಎಲ್ಲರೂ ಅಷ್ಟೇ ಆಲ್ಮೋಸ್ಟ್ ಯಾರಿಗಾದರೂ ಒಬ್ಬೊಬ್ರಿಗೆ ಎಲ್ಲ ಬಂದರೆ ಒಂಚೂರು ಲೂಸ್ ಬರ್ಬೋದು, ಬಂದರೆ ಇಲ್ಲ ಒಂಚೂರು ಟೈಟ್ ಬರ್ಬೋದು. ಯಾಕಂದರೆ ಅವ್ರ ಬಾಡಿ ವೇರಿಯೇಷನ್ ಹೆಂಗಿರುತ್ತೋ ಏನೋ ಅಲ್ವಾ. ಸೊ ಲೆಹೆಂಗಾ ಸುಮಾರು ಜನ ಕೇಳ್ತಾ ಇರ್ತೀರಲ್ವ, ಅಕ್ಕ ನೀವು ಸ್ಟಿಚ್ ಮಾಡೋ ಡ್ರೆಸ್ಸಸ್ಸು ತೋರಿಸಿ ಹೆಂಗಿರುತ್ತೆ ಏನು ಅಂತ. ಯಾವಾಗಲೂ ನಾರ್ಮಲ್ ಬ್ಲೌಸಸ್ ಹೊಲಿತಾ ಇರ್ತೀನಿ ಸ್ನೇಹಿತರೆ. ಈ ಥರ ಡಿಫ್ರೆಂಟಾಗಿ ಏನಾದರೂ ಸ್ಟಿಚ್ ಮಾಡಿದಾಗ ತೋರಿಸ್ತೀನಿ ಇನ್ಮೇಲೆ, ಓಕೆನಾ? ಇನ್ನು ನೋಡಿ ಸ್ಟಿಚ್ ಮಾಡಬೇಕಾದ್ರೆ ನನ್ನ ಅವತಾರ ಹೆಂಗಿರುತ್ತೆ ಅಂತ. ಅದಕ್ಕೆ ನಾನು ಜಾಸ್ತಿ ಡೈಲಿ ಫೇಸ್ ತೋರಿಸಲ್ಲ. ಯಾವಾಗ ಸ್ನಾನ ಮಾಡಿಕೊಂಡು ಫ್ರೆಶ್ಶಾಗಿ ರೆಡಿಯಾಗಿರ್ತೀನೋ ಆವಾಗ ಮಾತ್ರ ಸ್ವಲ್ಪ ಫೇಸ್ನ ತೋರಿಸ್ತೇನೆ. ಅಷ್ಟು ಬಿಟ್ಟರೆ ಸ್ಟಿಚಿಂಗಲ್ಲಿ ಕುತ್ಕೊಬಿಟ್ಟಿರ್ತೀನಲ್ವ, ಎದ್ದೇಳೋದು, ನೀರು ಕುಡಿಯೋದು ಇದೇ ಇರುತ್ತೆ ನನಗೆ. ರೆಡಿಯಾಗೋಕ್ಕೂ ಟೈಮ್ ಇರೋಲ್ಲ ಸ್ನೇಹಿತರೆ. ಅದಕ್ಕೋಸ್ಕರನೇ ನಾನು ನಾನು ನೈಟ್ ಡಿನ್ನರ್ಗೆ ಬಂದ್ಬಿಟ್ಟು ಒಂದು ಚೇಪೆಕಾಯಿ ತಿಂದ್ಬಿಟ್ಟು, ಆ್ಯಕ್ಚುಲಿ ಇದು ಲಾಸ್ಟ್ ವೀಡಿಯೋ ಯಾವಾಗಲೂ ಮಾಡ್ಕೊಂಡಿದ್ದಿದ್ದು, ನಾನು ಇದು ತಿಂದೆ, ಚೇಪೆಕಾಯಿ ಒಂದು ತಿಂದ್ಬಿಟ್ಟು ಸುಮ್ಮನೆ ಆದೆ. ಒಂದು ನಾಲ್ಕು ಪೀಸ್ ಗೋಬಿ ತಿಂದ್ಬಿಟ್ಟಿದ್ದೀನಿ. ಏನಾದರೂ ಆಗಲಿ, ಹೆಂಗಿದ್ರು ಇವತ್ತು ಗುರುವಾರ ಅಲ್ವಾ, ಶುಕ್ರವಾರ ಶನಿವಾರ ಎಷ್ಟಾದರೂ ಬರಲಿ ರಿಸಲ್ಟು, ಭಾನುವಾರ ನೋಡ್ಕೊಳ್ಳೋಣ, ಈ ವಾರ ನೋಡೋಣ, ಅಟ್ಲೀಸ್ಟ್ ನೆಕ್ಸ್ಟ್ ವಾರದಿಂದ ಸ್ಟ್ರಿಕ್ಟಾಗಿ ಮಾಡೋಣ ಅಂದ್ಕೊಂಡಿದ್ದೀನಿ. ನೀವಂತೂ ಯಾರೆಲ್ಲ ಡಯಟ್ ಮಾಡ್ತಾಯಿದ್ದೀರೋ ಇಗ್ನೋರ್ ಮಾಡೋಕ್ಕೆ ಹೋಗಬೇಡಿ, ಕೇರ್ಲೆಸ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಗೆ ಆರಾಮಾಗಿ ಒಳ್ಳೆ ರಿಸಲ್ಟ್ ಸಿಗ್ತಾಯಿದೆ ಅಂದರೆ ಖಂಡಿತವಾಗ್ಲೂ ಡಯಟ್ ಅನ್ನೋದನ್ನು ಆರಾಮಾಗಿ ಕಂಟಿನ್ಯೂ ಮಾಡಿ. ಇವನ್ ನಾನು ಕೂಡ ಡಯಟ್ ಚೆನ್ನಾಗೇ ಮಾಡ್ತಾಯಿದ್ದೀನಿ. ನಾನು ಹೇಳ್ದಂಗೆ ನನಗೆ ಸ್ವಲ್ಪ ಕೆಲಸದ ಪ್ರೆಷರ್ ಇರೋದ್ರಿಂದ ನಾನು ಸ್ವಲ್ಪ ಕೆ ಡಯಟ್ ಡಯಟ್ ಅಂದರೆ ವೆಯ್ಟ್ ಲಾಸ್ ಆಗೋದು ಸ್ವಲ್ಪ ಕಡಿಮೆ ಆಗ್ತಿದೆ. ನೋಡ್ಕೊಳ್ಳೋಣ, ಹಾಗೇ ಆಗೋಣ, ಟಾರ್ಗೆಟ್ ರೀಚ್ ಆಗೋವರೆಗೂ ಬಿಡೋದೇ ಬೇಡ. ಓಕೆ, ಸೊ ಇದಾಗಿತ್ತು ನನ್ನ ಇವತ್ತಿನ ಫುಲ್ ಡೇ ಡಯಟ್ ರೋಟೀನು, ಹಾಗೆ ನಾನು ಸ್ಟಿಚ್ ಮಾಡಿರುವಂತಹ ಒಂದಷ್ಟು ಬಟ್ಟೆಗಳು. ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Please like, share and subscribe to our channel. Next ವಿಡಿಯೋದಲ್ಲಿ ಸಿಗ್ತೀನಿ. Thank you for your watching, thank you for your support. Bye.